ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ, ದೊಡ್ಡಬಳ್ಳಾಪುರದಲ್ಲಿ ಸ್ತ್ರೀರೋಗ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ವಿಶೇಷ ಸಂದರ್ಭಗಳಿರುವಂಥ ಗರ್ಭಿಣಿ ಸ್ತ್ರೀಯರಿಗೆ ಯಾವ ಯಾವಾಗ ನಾವು ಸ್ಕ್ಯಾನ್ ಮಾಡಬೇಕು ಅಂತ ಹೇಳ್ತೀನಿ. ಅದಕ್ಕೆ ಮುಂಚೆ ಒಂದು ಸಣ್ಣ ಮನವಿ. ಡಾಕ್ಟರ್ ಅಯಾನ್ ಡೊನಾಲ್ಡ್ ಈ ಮಹಾನುಭಾವ ಸ್ಕ್ಯಾನಿಂಗನ್ನು ಪರಿಣಾಮಕಾರಿಯಾಗಿ ಗರ್ಭಿಣಿ ಸ್ತ್ರೀಯರ ಪರೀಕ್ಷೆಯಲ್ಲಿ ಉಪಯೋಗಿಸಬಹುದು ಅಂತ ತೋರಿಸಿಕೊಟ್ಟಂಥವ್ರು. ಅವರಿಗೆ ಒಂದು ನಮಸ್ಕಾರವನ್ನು ಸಲ್ಲಿಸಿ ನಾನು ಮುಂದೆ ಹೋಗ್ತಾ ಇದ್ದೀನಿ. ವಿಶೇಷ ಸಂದರ್ಭಗಳು ಯಾವುದು? ಫಾರ್ ಎಕ್ಸಾಂಪಲ್, ಮೊದಲನೇದಾಗಿ ಎಲ್ಲ ಹೆಣ್ಮಕ್ಳು ಮಗು ಬಸಿ ಆದ ತಕ್ಷಣ ಮಗುನ ಎತ್ಕೊಳ್ಳುವಂಥ ಪುಣ್ಯ ಮಾಡಿರೋದಿಲ್ಲ. ಕೆಲವರಿಗೆ ಅತಿಯಾಗಿ ಪದೇ ಪದೇ ಗರ್ಭಪಾತ ಆಗಿರುತ್ತೆ. ಮೂರನೇ ತಿಂಗಳಲ್ಲಿ, ಎರಡನೇ ತಿಂಗಳಲ್ಲಿ ಅಥವಾ ಇನ್ನು ನಲವತ್ತೈದೇ ದಿವಸಕ್ಕೆ ಪ್ರೆಗ್ನೆನ್ಸಿ ಪಾಸಿಟಿವ್ ಅಂತ ಖುಷಿ ಪಟ್ಕೊಳ್ಳೋದನ್ನ ಅವ್ರ ಹೃದಯ ಕೇಳಿಸ್ಕೊಳ್ಳೋಕೆ ಮುಂಚೆನೇ ಅಬಾರ್ಷನ್ ಆಗಿರುತ್ತೆ. ಸೊ ಹೀಗೆ ಈ ಎಲ್ಲ ಪರಿಸ್ಥಿತಿಗಳಲ್ಲಿ ನಾವು ಗರ್ಭಿಣಿ ಸ್ತ್ರೀಗೆ ಸ್ವಲ್ಪ ಹೆಚ್ಚಿನ ವಿಶೇಷವಾಗಿ ಪರೀಕ್ಷೆಗಳನ್ನು ನಾವು ನಡೆಸಬೇಕಾಗತ್ತೆ. ಸ್ಕ್ಯಾನಿಂಗ್ ಪರೀಕ್ಷೆ ಕುರಿತು ನಾನು ಇವತ್ತು ಮಾತಾಡ್ತೀನಿ. ಪದೇ ಪದೇ ಅಬಾರ್ಷನ್ ಆಗಿರುವಂಥ ಹೆಣ್ಮಗಳಿಗೆ ಮೊದಲನೇದಾಗಿ ನಾವು ನೋಡ್ಬೇಕಾಗಿರೋದು ಮೂವತ್ತ್ಮೂರು ಅಥವಾ ಮೂವತ್ತೈದನೇ ದಿನದ ಒಳಗಡೆನೆ ಟಿ ವಿ ಎಸ್ ಅಂದರೆ ಯೋನಿ ಮೂಲಕ ಮಾಡುವಂಥ ಪರೀಕ್ಷೆ. ಈ ಯೋನಿ ಮೂಲಕ ಮಾಡುವಂಥ ಪರೀಕ್ಷೆಯಲ್ಲಿ ನಮಗೆ ಗರ್ಭಕೋಶದ ಒಳಗಡೆ ಗರ್ಭ ಕಟ್ಟಿದ್ಯಾ, ಅದರಿಂದ ಎಡೆಗಟ್ಟ ಗರ್ಭವಾದ ಮೊದಲನೇ ಅಂಶ ನಾವು ನಿರ್ಧಾರ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಟಿ ವಿ ಎಸ್ ಪರೀಕ್ಷೆಯನ್ನು ಮಾಡ್ತೀವಿ. ಐದು ಅಥವಾ ಆರನೇ ವಾರದಲ್ಲಿ ಚಿಕ್ಕದೊಂದು ಈ ಒಂದು ಚಿಕ್ಕ ಒಂದು ಬಾಲ್ ಥರ ಆಗಲಿ ಅಥವಾ ಉಂಗುರ ಥರ ಆಗಲಿ ಒಂದು ಸಣ್ಣ ರೂಪ ಕಾಣಿಸ್ಬೋದು. ಅದರ ಒಳಗಡೆ ಮಗು ಇದೆಯಾ ಇಲ್ವಾ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಎಡೆಗಟ್ಟ ಗರ್ಭವ ಇಲ್ಲವಾ ಅನ್ನೋದು ಪ್ರಮುಖವಾದ ಅಂಶ ಆಗಿರುತ್ತೆ. ಇಲ್ಲಿ ಅದು ಎಡೆಗಟ್ಟ ಗರ್ಭ ಅಲ್ಲ ಅಂತಂದಾಗ ಅವರಿಗೆ ಮತ್ತೆ ಅದು ಹೃದಯ ಬಡಿತ ಕೇಳಿಸಿದ್ರೆ ಒಳ್ಳೆಯದು. ಅಕಸ್ಮಾತ್ ಕೇಳಿಸಿಲ್ಲ ಅಂದ್ರೆ ಮತ್ತೆ ಮುಂದಿನ ವಾರ ಅಥವಾ ಹತ್ತು ದಿನಗಳಲ್ಲಿ ಮತ್ತೆ ನಾವು ಸ್ಕ್ಯಾನ್ ಮಾಡಬೇಕಾಗತ್ತೆ. ವಾರಕ್ಕೆ ಎಷ್ಟು ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ಲೆಕ್ಕ ಇರುತ್ತೆ. ಸಾಧಾರಣವಾಗಿ ದಿನಕ್ಕೆ ಐದು ಪಾಯಿಂಟ್ ಐದು ಮಿಲಿಮೀಟರ್ ಅಂತ ಅನ್ಕೊಳ್ಬೋದು. ಆ ಒಂದು ಬೆಳವಣಿಗೆನ ನಾವು ಲೆಕ್ಕ ಹಾಕೊಂಡು ಹತ್ತು ದಿನಗಳ ನಂತರ ಅಥವಾ ವಾರದ ನಂತರ ಎಂಟು ದಿನಗಳ ನಂತರ ಬೆಳವಣಿಗೆ ಆಗಿದೆಯಾ, ಮಗುಗೆ ಹೃದಯ ಬಡಿತ ಬಂತಾ ಇಲ್ವಾ ಅಂತ ಹೇಳಿ ನೋಡೋದಕ್ಕೆ ಮತ್ತೆ ಎರಡನೇ ಸ್ಕ್ಯಾನು ಅಷ್ಟು ಬೇಗ ಆಗತ್ತೆ. ಇಲ್ಲಿ ಗಮನಿಸ್ಕೋಬೇಕಾಗಿರೋದು ಏನಂತಂದ್ರೆ, ಈ ಎಲ್ಲ ಹಂತಗಳು ನಮಗೆ ಮುಂಚೆ ಯಾರಿಗೂ ಇರಲಿಲ್ಲ ಅಂತ ಅಲ್ಲ, ಅವಾಗಲೂ ಇತ್ತು. ಈಗ ನಾ ಏನು ಹೇಳ್ದೆ ಅಯಾನ್ ಡೊನಾಲ್ಡ್ ಅಂತ ಹೇಳಿ ಅವರ ಕಡೆಯಿಂದ ಡೆವಲಪ್ ಆಗಿರುವಂಥ ಈ ಒಂದು ವಿಜ್ಞಾನದ ವಿಧಿಯಿಂದ ನಮಗೆ ಅನ್ ಅಬ್ನಾರ್ಮಲ್ ಇರುವಂಥದ್ದು, ತೊಂದರೆಗಳಿರುವಂಥದ್ದು ಬಹಳ ಬೇಗ ಗೊತ್ತಾಗುತ್ತೆ. ಹಾಗೆ ಸಾಧಾರಣವಾಗಿ ಅದಕ್ಕೆ ಚಿಕಿತ್ಸೆಯನ್ನು ನಾವು ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಐವತ್ತು ಪರ್ಸೆಂಟ್ ತಗೊಳ್ಳೋಂಥ ವಿದ್ಯಾರ್ಥಿಗೆ ನಾವು ಸ್ವಲ್ಪ ಹೆಚ್ಚಾಗಿ ಅದನ್ನು ಪಾಠವನ್ನು ಹೇಳ್ಕೊಟ್ಟು ಎಂಬತ್ತರ ತನಕ ತರಿಸ್ಬೋದಲ್ವಾ. ಅದೇ ರೀತಿ ಇಲ್ಲಿ ಸ್ವಲ್ಪ ಅನುಮಾನ ಇರುವಂಥ ಮಗುವಿಗೆ ಕೆಲವೊಂದು ಮೆಡಿಸಿನ್, ಕೆಲವೊಂದು ಔಷಧಿಗಳನ್ನ ನೀಡೋದ್ರ ಮೂಲಕ ಅದರ ಬೆಳವಣಿಗೆಯನ್ನು ನಾವು ಖಾತ್ರಿ ಪಡಿಸ್ಕೊಳ್ಬೋದು. ಇದು ನೂರಕ್ಕೆ ಅಟ್ಲೀಸ್ಟ್ ಒಂದು ಎಂಬತ್ತು ಜನ ಹೆಣ್ಮಕ್ಳಿಗೆ ಅನುಕೂಲ ಆಗೋದ್ರಿಂದ ಆ ಎಂಬತ್ತು ಜನ ಹೆಣ್ಮಕ್ಳು ಅಯಾನ್ ಡೊನಾಲ್ಡ್ ಅವರಿಗೆ ಕೃತಜ್ಞರಾಗಿರ್ಬೇಕಾಗತ್ತೆ. ಜೊತೆಗೆ ನಾವು ವೈದ್ಯರು ಕೃತಜ್ಞರಾಗಿರ್ಬೇಕು.
ಸೊ ಈ ಒಂದು ಅಂಶದಲ್ಲಿ ಏನಾಗುತ್ತೆ, ಇಲ್ಲಿ ನಾವು ಹನ್ನೆರಡು ಮೊದಲನೇ ಸಲ ಹೇಳಿದಾಗ ಎಂಟು ವಾರಕ್ಕೆ ಮೊದಲನೇ ಸ್ಕ್ಯಾನ್ ಆದ್ರೆ ಸಾಕು ಅಂತ. ಅದೇ ಈ ವಿಶೇಷ ತಾಯಂದಿರಿಗೆ ಎಂಟು ವಾರಕ್ಕೆ ಮೊದಲನೇ ಎರಡು ಅಥವಾ ಮೂರು ಸಲ ಆಗಿರಬಹುದು. ಅದಕ್ಕೆ ಸಂಕೋಚ ಆಗಲಿ, ಅಯ್ಯೋ ಇಷ್ಟೊಂದು ಸಲ ಸ್ಕ್ಯಾನ್ ಮಾಡ್ತಾರೆ ಅಂತ ಆಗಲಿ ದಯವಿಟ್ಟು ಅನುಮಾನ ಬೇಡ. ಯಾಕೆಂದ್ರೆ ಸ್ಕ್ಯಾನ್ ರೇಸಲ್ಲಿ ಏನಿರುತ್ತೆ, ಶಬ್ದ ತರಂಗಗಳು, ಆ ತರಂಗಗಳನ್ನ ಒಂದು ಗರ್ಭಕೋಶದ ಮೇಲೆ ಹಾಯಿಸಿ ಅದ್ರ ವಾಪಸ್ ಏನ್ ಬರುತ್ತೆ ಅದನ್ನ ನಾವು ನೆರಳನ್ನಷ್ಟೇ ನಾವು ಚಿತ್ರೀಕರಿಸ್ಕೊಳ್ತೀವಿ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ರೇಡಿಯೇಷನ್ ಅನ್ನುವ ಅಂಶ ಇರೋದಿಲ್ಲ. ಸ್ಕ್ಯಾನ್ ಅಂತಂದ್ರೆ ಶಬ್ದಾತೀತ, ಅಂದ್ರೆ ಶ್ರವಣಾತೀತ ನಾದಗಳನ್ನ ಕಳಿಸಿ ಮಾಡುವಂತ ಒಂದು ಸರಳ ಪರೀಕ್ಷೆ. ಇದು ಗರ್ಭಕೋಶದ ಒಳಗಡೆ ಅಂದ್ರೆ ಇದು ಯೋನಿ ಒಳಗಡೆ ಹೋಗೋದ್ರಿಂದ ಬಹಳ ಸಮೀಪದಲ್ಲಿ ನಮ್ಗೆ ಮಗುವಿನ ಆ ಹೃದಯ ಎದೆ ಬಡಿತ ಕೇಳಿಸುತ್ತೆ, ಮಗುವಿನ ರೂಪ ಕಾಣಿಸುತ್ತೆ ಮತ್ತು ತುಂಬಾ ಶಾರ್ಟ್ ಟೈಮಲ್ಲಿ ಮಾಡ್ಬೋದು. ಇದು ಹಾರ್ಡ್ಲಿ ಟೇಕ್ ಒಂದು ಸೆಕೆಂಡ್ ಅಥವಾ ಎರಡು ಸೆಕೆಂಡ್ ಮಾತ್ರ ಇಟ್ಟರೆ ಸಾಕಾಗುತ್ತೆ. ಒಂದ್ಸಲ ಫೋಕಸ್ ಆದ ತಕ್ಷಣ ಇನ್ನೊಂದು ಮೂರು ಸೆಕೆಂಡಲ್ಲಿ ನಾವು ಅದು ಮಗುವಿನ ಹೃದಯ ಬಡಿತ ಎಷ್ಟು ಯಾವ ಥರ ಇದೆ ಅಂತ ಹೇಳಿ ನಾವು ನೋಡ್ಬಿಡ್ಬೋದು. ಸೊ ಹಾಗಾಗಿ ದೀರ್ಘಕಾಲೀನ ಎಕ್ಸ್ಪೋಜರ್ ಕೂಡ ಇದರಲ್ಲಿ ಇರೋದಿಲ್ಲ. ಸೊ ಇದರಲ್ಲಿ ಇವಾಗ ಹನ್ನೊಂದು ವಾರಕ್ಕೆ ಮೊದಲೇ ನಾವು ಎರಡು ಅಥವಾ ಮೂರು ಸಲ ನಾವು ಸ್ಕ್ಯಾನ್ ಮಾಡಿರ್ತೀವಿ. ಮೊದಲನೇದಾಗಿ ಎಲ್ಲಿದೆ, ಗರ್ಭಕೋಶದ ಒಳಗಡೆ ಇದೆಯಾ, ಮತ್ತೆ ಹೃದಯ ಬಡಿತ ಬಂತ, ಮತ್ತೆ ಬೆಳವಣಿಗೆ ಸರಿಯಾಗಿದೆಯಾ. ಸೊ ಇದು ಮೂರು ಸಲ ನಾವು ಹನ್ನೊಂದು ವಾರಕ್ಕೆ ಮೊದಲನೇ ಮೂರು ಸಲ ಆಗಿರುತ್ತೆ. ಈ ಹೆಣ್ಮಕ್ಳಿಗೆ ತುಂಬಾ ಮುಖ್ಯವಾಗಿ ಬೇಕಾಗೋದು ಅಂದ್ರೆ ಹದಿನಾಲ್ಕನೇ ವಾರದ ಎನ್ ಟಿ ಸ್ಕ್ಯಾನ್ಗಿಂತ ಹೆಚ್ಚಾಗಿ ಸಿ ವಿ ಎಸ್ ಅಂದ್ರೆ ಇನ್ವೇಸಿವ್ ಟೆಸ್ಟ್ ಅಂತ ಹೇಳ್ತೀವಿ. ಈ ಪ್ಲಾಸೆಂಟಾಯಿಂದ ಕೆಲವು ಕೋಶಗಳನ್ನು ತೆಗೆದು ಮಗುವಿನ ಒಂದು ಆನುವಂಶಿಕತೆ ಸರಿಯಾಗಿದೆಯಾ ಇಲ್ವಾ ಅಂತ ನಾವು ನೋಡ್ಬೇಕಾಗತ್ತೆ. ಯಾಕಂದ್ರೆ ಪದೇ ಪದೇ ಆಕೆಗೆ ಗರ್ಭಪಾತ ಆಗಿರೋದ್ರಿಂದ ನಾವು ಎಷ್ಟೇ ಮಾತ್ರೆ ಕೊಟ್ಟು ಬೆಳೆಸಿದ್ರು ಅಬ್ನಾರ್ಮಲ್ ಆಗಿರುವಂಥ ಆನುವಂಶಿಕತೆ ಇರುವಂಥ ಮಗುವನ್ನ ಬೆಳೆಸಿ ಪ್ರಯೋಜನ ಇಲ್ಲ. ಸೊ ಹಾಗಾಗಿ ಆ ಪರೀಕ್ಷೆಗೆ ಅನುವಾಗುವಂತೆ ಹನ್ನೊಂದರಿಂದ ಹದಿಮೂರು ವಾರದ ಒಳಗಡೆನೆ ಆ ಒಂದು ಅಂದ್ರೆ ಪ್ಲಾಸೆಂಟಾಯಿಂದ ನಾವು ಸೆಲ್ಲನ್ನು ತೆಗೆದು ಮಾಡ್ಬೋದು, ಅಥವಾ ಅನುಕೂಲ ಇದ್ರೆ ಅಲ್ಲಿ ಸುತ್ತ ಇರುವಂಥ ನೀರಿನಿಂದ ಮಗುವಿನ ನೇರವಾದ ಕೋಶಗಳು ಸಿಗೋದ್ರಿಂದ ಅದನ್ನ ತೆಗೆದುಕೊಂಡು ನಾವು ಪರೀಕ್ಷೆಯನ್ನು ಮಾಡ್ಬೋದು. ಈ ಪರೀಕ್ಷೆ ಪದೇ ಪದೇ ಗರ್ಭಪಾತ ಆಗಿರುವಂಥ ಹೆಣ್ಮಕ್ಳಿಗೆ ಅನು ತುಂಬಾ ಅನುಕೂಲ ಮಾಡುತ್ತೆ ಮತ್ತು ಮಗುವಿನ ಒಂದು ಆನುವಂಶಿಕ ಆರೋಗ್ಯ ಹೇಗಿದೆ ಅಂತ ಹೇಳಿ ನಮಗೆ ಖಂಡಿತವಾಗಿ ಈ ಹಂತದಲ್ಲೇ ಗೊತ್ತಾಗುತ್ತೆ. ಮತ್ತೆ ಮುಂದೆ ಬರುವಾಗ ಅವರಿಗೆ ಗರ್ಭಕೋಶದ ಈ ದ್ವಾರದ ಬಗ್ಗೆ ನಾವು ತುಂಬಾ ವಿಶೇಷವಾದ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಇದು ಟ್ರಾನ್ಸ್ವೆಜನಲ್ ಅಂದ್ರೆ ಯೋನಿ ಮೂಲಕ ಮಾಡೋದ್ರಲ್ಲೂ ಮತ್ತೆ ಮೇಲಿಂದ ಮಾಡೋದ್ರಲ್ಲೂ ಗೊತ್ತಾಗುತ್ತೆ. ಬಟ್ ಯೋನಿ ಮೂಲಕ ಮಾಡುವಂಥ ಪರೀಕ್ಷೆ, ಸ್ಕ್ಯಾನ್ ಪರೀಕ್ಷೆ ತುಂಬಾ ಕರೆಕ್ಟ್ ಆಗಿರುವಂಥ ಮಾಹಿತಿಯನ್ನ ನಮಗೆ ಕೊಡುತ್ತೆ. ಯಾಕೆಂದ್ರೆ ಗರ್ಭ ಕಟ್ಟಿರುವಾಗ ಸಾಧಾರಣವಾಗಿ ಇದನ್ನ ಮೂರುವರೆ ಅಥವಾ ನಾಲ್ಕು ಸೆಂಟಿಮೀಟರ್ ಅಷ್ಟು ಉದ್ದ ಇದೆ ಎನ್ನುವಾಗ ಆಕೆಗೆ ಅವಧಿಗೆ ಮುಂಚೆ ಹೆರಿಗೆ ಆಗುತ್ತೆ ಅಂತ ಹೇಳಿ ಅನ್ಸೋದಿಲ್ಲ, ಮತ್ತೆ ಅದು ನಾರ್ಮಲ್ ಆಗಿದೆ, ಸಹಜವಾಗಿದೆ ಅಂತ ಹೇಳಿ ನಾವು ಹೇಳ್ಬಹುದು. ಈ ಒಂದು ಲೆಂತ್ ಅಂದ್ರೆ ಈ ಒಂದು ಉದ್ದವನ್ನ ನಾವು ಮೇಲಿಂದ ಕೆಲವು ಸಲ ಅಳೆಯುವಾಗ ಏರುಪೇರು ಆಗಬಹುದು, ಕಡಿಮೆ ಅಂತ ಬರಬಹುದು. ಸೊ ಹಾಗಾಗಿ ಟ್ರಾನ್ಸ್ವೆಜನಲ್ ಅಂದ್ರೆ ಯೋನಿ ಮೂಲಕ ಮಾಡುವಂತಹ ಒಂದು ಸ್ಕ್ಯಾನಿಂದ ಈ ಗರ್ಭನಾಳದ ಅಳತೆಯನ್ನು ನಾವು ತಗೊಳ್ಳೇಬೇಕಾಗತ್ತೆ. ಇದು ವಿಶೇಷವಾಗಿರುವಂತಹ ಸಂದರ್ಭ. ಇನ್ನು ಕೆಲವರಿಗೆ ಟ್ವಿನ್ಸ್ ಮಕ್ಕಳಾಗಿರುತ್ತೆ. ಟ್ವಿನ್ಸ್ ಮಕ್ಕಳಂದ್ರೆ ಎರಡು ಥರ ನಿಮ್ಗೆ ಗೊತ್ತಿರೋ ಪ್ರಕಾರ, ಒಂದೇ ರೂಪ ಇರುವಂಥ ಮಕ್ಕಳು ಮತ್ತು ಬೇರೆ ಬೇರೆ ರೂಪ ಇರುವಂಥ ಮಕ್ಕಳು.
ಒಂದೇ ರೂಪ ಇರುವಂಥ ಮಕ್ಕಳು ಹೇಗೆ ಒಂದೇ ಕೋಶದಲ್ಲಿ ಅಂದರೆ ಒಂದೇ ಅಂಡಾಣುವನ್ನ ಒಂದೇ ವೀರ್ಯಾಣು ಅದು ಫಲಿತ ಮಾಡಿದಾಗ ಒಂದು ಬೆಳವಣಿಗೆ ಹಂತದಲ್ಲಿ ಅದು ಎರಡಾಗಿ ಪೂರ್ಣ ಸಪರೇಟ್ ಆಗಿ ಬರುವಂಥದ್ದು ಒಂದೇ ಥರ ಇರುವಂಥ ಅವಳಿ ಮಕ್ಕಳಾಗತ್ತೆ. ಕೆಲವು ಸಲ ಎರಡು ಭ್ರೂಣ ಡೆವಲಪ್ ಆಗಿರುತ್ತೆ. ಹೇಗೆ ಎರಡು ಬೇರೆ ಬೇರೆ ಅಂಡಾಣುಗಳು ಎರಡು ಬೇರೆ ಬೇರೆ ವೀರ್ಯಕಣಗಳಿಂದ ಅದು ಫಲಿತವಾಗಿ ಅದು ಎರಡು ಸಾಧಾರಣವಾಗಿ ಒಂದೇ ಸಲ ಗರ್ಭಕೋಶಕ್ಕೆ ಬರುತ್ತೆ. ಸೊ ಇದು ಎಡಭಾಗದಲ್ಲಿ ಬಡಭಾಗದಲ್ಲಿ ಇರಬಹುದು, ಅಥವಾ ನಾವು ಸಾಧಾರಣವಾಗಿ I V F ಅಂತ ಮಾಡುವಾಗ ಎರಡು ಭ್ರೂಣಗಳನ್ನು ನಾವು ಟ್ರಾನ್ಸ್ಫರ್ ಮಾಡುವಾಗಲೂ ಇರಬಹುದು. ಸೊ ಹಾಗಾಗಿ ಇಲ್ಲಿ ಟ್ವಿನ್ಸ್ ಇರುವಂಥ ಕೆಲವು ಸಲ ಟ್ರಿಪ್ಲೆಟ್ಸ್ ಇರುವಂಥ ಗರ್ಭಿಣಿ ಇರ್ತಾರೆ, ಅಂದರೆ ತ್ರಿವಳಿಗಳಿರುವಂಥ ಗರ್ಭಿಣಿ ಇರ್ತಾರೆ. ಸೊ ಟ್ವಿನ್ಸಲ್ಲಿ ನಾವು ಹೇಳ್ದಂಗೆ ಎರಡು ಥರ ಇರುವಂಥದ್ದು, ಒಂದೇ ಕೋಶದ ಬೆಳೆದಿರುವಂಥ ಮಗುವಿಗೆ ಅಂದರೆ ಒಂದು ಬ ಅಂಡ ಭ್ರೂಣದಿಂದ ಎರಡಾಗಿ ಬೆಳವಣಿಗೆ ಆಗ್ತಾರಂಥ ಮಕ್ಕಳಿಗೆ ಕೆಲವೊಂದು ವಿಶೇಷವಾದ ಸಂದರ್ಭಗಳಿರ್ತವೆ. ಏನಪ್ಪಾ ಅಂದರೆ ಒಂದು ಪ್ಲಾಸೆಂಟಾ ಒಂದು ಮಗುವಿಗೆ ಸಪ್ಲೈ ಮಾಡುತ್ತೆ, ಹಾಗೆ ಒಂದೇ ಭ್ರೂಣ ಎರಡಾಗಿ ಒಡೆದು ಎರಡು ಮಕ್ಕಳಾಗಿ ಅವಳಿ ಆಗುವಾಗ ಈ ಒಂದೇ ಪ್ಲಾಸೆಂಟಾ ಹಲವು ಸಲ ಈ ಮಗುವಿಗೂ ಮತ್ತು ಇನ್ನೊಂದು ಮಗುವಿಗೂ ಕೊಡಬೇಕಾಗತ್ತೆ. ಇಲ್ಲಿದೆ ನೋಡಿ, ಇದು ಎರಡು ಪೂರ್ತಿಯಾಗಿ ಬೇರೆ ಬೇರೆಯಾಗಿರುವಂತಹ ಚೀಲದಲ್ಲಿ ಬೆಳೀತಾರಂಥ ಮಕ್ಕಳು, ಪ್ಲಾಸೆಂಟಾ ಕೂಡ ಬೇರೆ ಇದೆ. ಇಂಥ ಮಗುವನ್ನು ನಾವು ಎರಡು ಭ್ರೂಣಗಳು ಬೆಳೆದಿರುವಂಥದ್ದು ಅಂದರೆ ಸಪ್ರೇಟ್ ಆಗಿ ಎರಡು ಸಲ ಬೆಳೆಯುವಂಥ ಮಗು ಒಂದೇ ಸಲ ಬಂದಿದೆ ಅಂತ ಹೇಳ್ತೀವಿ. ಇದು ಆ, ಸಮನಾಗಿರಬಹುದು ಅಥವಾ ಗಂಡು ಮಗು ಹೆಣ್ಮಗು ಕೂಡ ಆಗಬಹುದು. ಆದರೆ ಇದು ನೋಡೋಕ್ಕೆ ಒಂದೇ ಥರ ಇರೋದಿಲ್ಲ. ಕೆಲವು ಸಲ ಒಂದೇ ಥರ ಇಂಥ ಮಕ್ಕಳಿಗೆ ಒಂದೇ ಪ್ಲಾಸೆಂಟ, ಇಲ್ಲಿ ಎರಡು ಪ್ಲಾಸೆಂಟ ಇದೆ, ಒಂದೇ ಪ್ಲಾಸೆಂಟದಿಂದ ಎರಡು ಮಕ್ಕಳಿಗೆ ಹೋಗುವಾಗ ಒಂದು ಮಗುವಿಗೆ ತುಂಬ ಜಾಸ್ತಿ ರಕ್ತ ಬರುತ್ತೆ, ಆ ಮಗುನು ತೊಂದರೆ ಒಳಗಾಗತ್ತೆ. ಇನ್ನೊಂದು ಮಗುವಿಗೆ ರಕ್ತ ಹೋಗೋದೇ ಇಲ್ಲ, ಅದನ್ನು ತೊಂದರೆಗೊಳಗಾಗತ್ತೆ. ಸೊ ಎರಡು ಮಕ್ಕಳ ಜೀವಕ್ಕೆ ಅಪಾಯ ಈ ರೀತಿ ಒಂದು ಒಂದೇ ಮಗುವಿನಿಂದ ಬರೋದ್ರಿಂದ, ಅಂದರೆ ಏಕರೂಪ ಅವಳಿಗಳಂತ ಹೇಳ್ತೀವಿ. ಆ ಏಕರೂಪ ಅವಳಿಗಳಲ್ಲಿ ಈ ಒಂದು ವಿಶೇಷವಾದ ಸಾಧ್ಯತೆ ಇರುತ್ತೆ. ಅಂದರೆ ಪ್ಲಾಸೆಂಟ ಎರಡು ಮಕ್ಕಳಿಗೆ ಸಮವಾಗಿ ರಕ್ತ ಕೊಡೋಕ್ಕೆ ಬದಲಾಗಿ ಒಂದು ಮಗುವಿಗೆ ತುಂಬ ಜಾಸ್ತಿ, ಒಂದು ಮಗುವಿಗೆ ತುಂಬ ಕಡಿಮೆ, ಅತಿವೃಷ್ಟಿ ಅನಾವೃಷ್ಟಿ. ಸೊ ಇದನ್ನ ನಾವು ಗಮನಿಸ್ತಾ ಹೋಗ್ಬೇಕಂದ್ರೆ ಸಾಧಾರಣವಾಗಿ ಇಪ್ಪತ್ತನೇ ವಾರದಿಂದ ಪ್ರತಿ ನಾಲ್ಕು ವಾರ ಪ್ರತಿ ನಾಲ್ಕು ವಾರ ಅಂತ ಹೇಳಿ ನಾವು ನೋಡ್ತೀವಿ. ಇದನ್ನ ಟ್ವಿನ್ ಟ್ವಿನ್ ಟ್ರಾನ್ಸ್ಫ್ಯೂಷನ್ ಸಿಂಡ್ರೋಮ್ ಅಂದ್ರೆ ಟಿ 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 ಎಸ್ ಅಂತ ಹೇಳ್ತೀವಿ. ಇದನ್ನ ನಾವು ಗಮನಿಸಲೇಬೇಕಾಗುತ್ತೆ. ಹೆಂಗೆ ಗಮನಿಸಬಹುದು? ಇಪ್ಪತ್ತನೇ ವಾರದಿಂದನೇ ಮಗುವಿನ ತೂಕ ಎಷ್ಟು, ಹೇಗೆ, ಎರಡು ಮಕ್ಕಳ ತೂಕ ಸಾಧಾರಣವಾಗಿ ಒಂದೇ ರೇಂಜ್ನಲ್ಲಿ ಇದೆಯಾ, ಒಂದೇ ಸಮ ಇದೆಯಾ, ತುಂಬ ವ್ಯತ್ಯಾಸಗಳಿದೆಯಾ ಅಂತ ನಾವು ನೋಡ್ತಾ ಹೋಗ್ತೀವಿ. ಹದಿನೈದು ಪರ್ಸೆಂಟ್ ವ್ಯತ್ಯಾಸಗಳಿದ್ರೆ, ಅಂದ್ರೆ ಒಂದು ಮಗು ಒಂದು ಹೆಚ್ಚು ಕಡಿಮೆ ಇಪ್ಪತ್ ಇನ್ನೂರ ಗ್ರಾಮ್ ಇದ್ದಾಗ ಇನ್ನೊಂದು ಮಗುನು ಸಾಧಾರಣ ನೂರೆಂಬತ್ತು ನೂರ ತೊಂಬತ್ತು ಗ್ರಾಮ್ ಇದ್ರೆ ಒಳ್ಳೆಯದು. ತೀರಾ ಅದು ಒಂದು ನೂರು ಗ್ರಾಮು ಇದು ಇನ್ನೂರು ಗ್ರಾಮು ಆ ಥರ ಬಂದಾಗ ಈ ಏರುಪೇರನ್ನು ನಾವು ಟಿ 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 ಎಸ್ ಇರಬಹುದಾ ಅಂತ ಹೇಳಿ ನಾವು ಗಮನಿಸ್ಕೋಬೇಕಾಗುತ್ತೆ. ಸೊ ಹೀಗೆ ಟ್ವಿನ್ಸ್ ಇರುವಂಥವ್ರಿಗೆ ಪದೇ ಪದೇ ಸ್ಕ್ಯಾನ್ ಮಾಡೋ ಉದ್ದೇಶ ಮಗುವಿಗೆ ರಕ್ತ ಎಷ್ಟು ಹೋಗ್ತಾ ಇದೆ, ಯಾವ ಮಗುವಿಗೆ ಎಷ್ಟು ಹೋಗ್ತಾ ಇದೆ, ಮಗುಗೆ ಅತಿವೃಷ್ಟಿ ಅನಾವೃಷ್ಟಿ ಅಂದರೆ ಟಿ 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 ಎಸ್ ಇರಬಹುದಾ ಇಲ್ವಾ ಅಂತ ಹೇಳಿ ನೋಡೋಕ್ಕಾಗತ್ತೆ. ಮತ್ತೆ ಇಲ್ಲಿ ಗರ್ಭಕೋಶದ ನಾಳ ಈ ಟ್ವಿನ್ಸ್ ಇರುವಾಗ ಇದು ನೂ ನಾಲ್ಕು ಸೆಂಟಿಮೀಟರ್ ಇರೋಕ್ಕೆ ಸಾಧ್ಯ ಇಲ್ಲ, ಕಡಿಮೆ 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 ಆಗ್ತಾ ಬರುತ್ತೆ. ಹಾಗಾಗಿ ಟ್ವಿನ್ಸ್ ಇರೋರಿಗೆ ನಾವು ಅದು ಸರ್ವೈಕಲ್ ಎನ್ಸರ್ಕ್ಲಾಜ್ ಅಂತ ಇಲ್ಲಿ ನಾವು ಒಂದು ಸ್ಟಿಚ್ಚನ್ನು ಅಂದರೆ ಒಂದು ಹೊಲಿಗೆಯನ್ನು ಹಾಕ್ತೀವಿ. ಈ ಹೊಲಿಗೆ ಚೆನ್ನಾಗಿದೆಯಾ, ಆರೋಗ್ಯವಾಗಿದೆಯಾ ಅಂತ ನೋಡೋಕ್ಕೆ ಕೂಡ ನಾವು ನಾಲ್ಕರಿಂದ ಐದು ವಾರಕ್ಕೆ ಪದೇ ಪದೇ ಸ್ಕ್ಯಾನ್ ಬೇಕಾಗುತ್ತೆ. ಅದ ಸ್ಕ್ಯಾನಲ್ಲಿ ಮಗುವಿನ ತೂಕ ವ್ಯತ್ಯಾಸ, ಅತಿವೃಷ್ಟಿ ಅನಾವೃಷ್ಟಿ ಇರಬಹುದಾ, ಅಥವಾ ಮಗುವಿನ ಇದು ಭಾರಕ್ಕೆ ಇದು ಗರ್ಭಕೋಶದ ಬಾಯಿ ಬಿಟ್ಕೊಳ್ತಾ ಇದೆಯಾ ಇಲ್ವಾ ಅಂತ ಕೋನಿಂಗ್ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಇವಾಗ ಗರ್ಭಕೋಶದ ನಾಳ ನಾನು ತೋರಿಸಿದ್ದೀವಿ, ಇದು ಪೂರ್ತಿಯಾಗಿ ಒಳಪದರ ಮತ್ತು ಹೊರಪದರ ಎರಡೂ ಮುಚ್ಚಿಕೊಂಡಿದೆ. ಕೆಲವು ಸಲ ಇದು ಹೀಗೆ ಬಿಟ್ಕೊಂಡ್ಬಿಡುತ್ತೆ, ಅಗಲವಾಗಿ ವಿ ಥರ ಆಗ್ಬಿಡುತ್ತೆ, ಅದನ್ನ ಕೋನಿಂಗ್ ಅಂತ ಕರಿತೀವಿ. ಆ ಥರ ಏನಾದ್ರು ಆದಾಗ ಸದ್ಯದಲ್ಲಿ ಅಂದರೆ ವಾರದಲ್ಲೇ ಅಥವಾ ಎರಡು ವಾರದಲ್ಲೇ ಮಗು ಆಚೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಇದನ್ನ ಮಗುವಿನ ಭಾರವನ್ನು ತಡೆಯೋಕ್ಕೆ ಗರ್ಭಕೋಶ ಶಕ್ತವಾಗಿಲ್ಲ ಅಂತ ಹೇಳಿ ಬರುತ್ತೆ. ಅದು ಹೊಲಿಗೆ ಹಾಕಿದಾಗಲೂ ಆಗಬಹುದು, ಹೊಲಿಗೆ ಹಾಕದೇ ಇದ್ದಾಗ ಕೂಡ ಆಗಬಹುದು. ಸೊ ಇದನ್ನು ನಾವು ಹೊಲಿಗೆ ಹಾಕಿದ ಮೇಲೂ, ಹೊಲಿಗೆ ಹಾಕಕ್ಕೆ ಮುಂಚೆನೂ ನಾವು ಗಮನಿಸ್ತಾ ಇರಬೇಕಾಗತ್ತೆ. ಇದಕ್ಕೆ ನಾಲ್ಕರಿಂದ ಐದು ವಾರದ ಗ್ಯಾಪ್ ಇಟ್ಕೊಂಡು ನಾವು ನೋಡಲೇಬೇಕು. ಕೆಲವು ಸಲ ಮಕ್ಕಳ ಕಿಡ್ನಿಯಲ್ಲಿ ನೀರು ತುಂಬಿಕೊಳ್ಳುತ್ತೆ. ಇದು ಗಂಡು ಮಕ್ಕಳಲ್ಲಿ ಹೆಚ್ಚು. ಅಂದರೆ ಮಕ್ಕಳ ಕಿಡ್ನಿ ಅಂತ ನಾವು ಈ ಭಾಗವನ್ನು ನೋಡಬೇಕಾಗತ್ತೆ. ಕಿಡ್ನಿ ನಿಮ್ಗೆ ಗೊತ್ತಿರೋ ಹಾಗೆ ಮೂತ್ರ ಜನನಾಂಗ, ಮೂತ್ರ ಜನನಾಂಗ ಅಂದಾಗ ಒಂದು ಹನಿ ಒಂದು ಸೆಕೆಂಡಿಗೆ ಬರ್ತಾ ಹೋಗುತ್ತೆ. ಹಾಗೆ ಉತ್ಪಾದನೆಯಾದಂಥ ಮೂತ್ರ ಮೂತ್ರ ನಾಳದ ಮೂಲಕ ಹೋಗಿ ಮೂತ್ರಕೋಶಕ್ಕೆ ಇದ್ದು ಮತ್ತು ಮಗು ಸಾಧಾರಣವಾಗಿ ನಿಯಮಿತವಾಗಿ ಮೂತ್ರ ಮಾಡ್ತಾ ಆ ಮೂತ್ರವನ್ನು ಇದೇ ನೀರಿನಲ್ಲಿ ವಿಸರ್ಜನೆ ಮಾಡ್ತಾ ಹೋಗುತ್ತೆ. ಇದು ಸಹಜವಾದ ಪ್ರಕ್ರಿಯೆ. ಕೆಲವು ಮಕ್ಕಳಿಗೆ ಐದನೇ ತಿಂಗಳಲ್ಲಿ ಅಥವಾ ಆರನೇ ತಿಂಗಳಲ್ಲಿ ಈ ಮೂತ್ರಕೋಶದ ಬಾಯಿಯಲ್ಲಿ ಅಂದರೆ ಪೆಲ್ವಿಸ್ ಅಂತ ಹೇಳ್ತೀವಿ, ಎಕ್ಟೇಸಿಯಾ ಅಂದರೆ ಜಾಸ್ತಿ ಮೂತ್ರ ಅಲ್ಲೇ ತುಂಬಿಕೊಂಡಿದೆ, ಅದು ಕಟ್ಟಿಕೊಂಡಿದೆ ಅಂತ ಹೇಳಿ ಬರುತ್ತೆ. ಇದು ಸಾಧಾರಣವಾಗಿ ನಮಗೆ ಹತ್ತು ಮಿಲಿಮೀಟ್ರಷ್ಟು ಉದ್ದ ಇದ್ದಾಗ ಮಗುವಿಗೆ ಯಾವುದೇ ರೀತಿಯ ತೊಂದರೆ ಅಥವಾ ಮಗುವಿನ ಕಿಡ್ನಿಗೆ ಅಪಾಯ ಆಗೋದಿಲ್ಲ. ಕೆಲವು ಸಲ ಹನ್ನೊಂದು ಹನ್ನೆರಡು ಅಂತ ಹೇಳಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಇವಾಗ ಇಂಥ ಮಗುವಿಗೆ ಮತ್ತೆ ನಾವು ಸೀರಿಯಲ್ ಸ್ಕ್ಯಾನ್ಸ್ ಅಂದರೆ ನಾಲ್ಕನೇ ವಾರ ನಾಲ್ಕನೇ ವಾರ ನಾಲ್ಕನೇ ವಾರ ಆ ಥರ ಮಾಡ್ತಾ ಹೋಗಬೇಕು. ಯಾಕೆಂದರೆ ಕಿಡ್ನಿಯ ಬಾಯಲ್ಲಿ ತುಂಬಿಕೊಂಡ್ರೆ ನೀರು ಜಾಸ್ತಿ ಆಗ್ತಾ ಇದೆಯಾ, ಅದೇ ಮಟ್ಟದಲ್ಲಿದೆಯಾ, ತೊಂದರೆ ಆಗುವಂಥ ಮಟ್ಟದಲ್ಲಿದೆಯಾ ಅಂತ. ಕೆಲವು ಸಲ ಅದು ಮತ್ತೆ ಮತ್ತೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ತುಂಬ ಜಾಸ್ತಿ ಆಗ್ಬಿಟ್ಟಾಗ ಮಗುವನ್ನ ಸ್ವಲ್ಪ ಅವಧಿಗೆ ಮುಂಚೆನೇ ತೆಗೆದು ಮತ್ತೆ ಮೂತ್ರನಾಳದಲ್ಲಿ ಇರಬಹುದಾದಂಥ ಒಂದು ಅಡೆತಡೆಯನ್ನು ನಾವು ನಿವಾರಣೆ ಮಾಡಬೇಕಾಗತ್ತೆ. ಇಲ್ಲದಿದ್ದರೆ ಮಗು ಅದು ಕಿಡ್ನಿಯನ್ನು ಕಳ್ಕೊಳ್ಳುವಂಥ ಅಪಾಯ ಇರುತ್ತೆ. ಸೊ ಇದೊಂದು ವಿಶೇಷ ಸಂದರ್ಭ. ಯಾಕಂದರೆ ನಾವು ಪದೇ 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 ಸ್ಕ್ಯಾನ್ ಮಾಡುವಾಗ ಇಷ್ಟೊಂದು ಸಲ ಸ್ಕ್ಯಾನ್ ಹೇಳ್ತಾರೆ ಮೇಡಮು, ಯಾಕೆ ಹೇಳ್ತಾರೆ, ಏನಕ್ಕೆ ಅಂತ ಅವ್ರು ಯೋಚನೆ ಮಾಡ್ಬೋದು. ಆ ಥರ ಅಲ್ಲ, ಮಗುವಿನ ಕಿಡ್ನಿಯ ಆರೋಗ್ಯದ ಅನಿ ಅನಿವಾರ್ಯತೆಯಿಂದಾಗಿ ನಾವು ಪದೇ ಪದೇ ಸ್ಕ್ಯಾನ್ ಮಾಡಬೇಕಾಗತ್ತೆ. ಇನ್ನೊಂದು ವಿಶೇಷ ಸಂದರ್ಭ ಅಂತಂದರೆ ಹೆಣ್ಮಕ್ಳಿಗೆ ಬಸ್ರಿ ಆಗಿರುವಾಗ ಬರುವಂತಹ ಬಿ ಪಿ. ಈ ಬಿ ಪಿ ಯಾತಕ್ಕೆ ಬರುತ್ತೆ? ಪ್ಲಾಸೆಂಟಾನಲ್ಲಿ ಸಾಕಷ್ಟು ರಕ್ತ ಸಂಚಾರ ಇಲ್ಲದೇ ಇರುವಾಗ ಮಗುವಿನಿಂದ ಸಿಗ್ನಲ್ ತಾಯಿಗೆ ಹೋಗುತ್ತೆ. ನಮ್ಗೆ ರಕ್ತ ಚೆನ್ನಾಗಿಲ್ಲ, ನಂಗೆ ಸಾಕಾಗ್ತಾ ಇಲ್ಲ ಅಂತ ಹೇಳಿ ಹೋದಾಗ ಮತ್ತೆ ತಾಯಿ ಓ ಮಗುವಿಗೆ ರಕ್ತ ಬರ್ತಾ ಇಲ್ಲ ಅಂತ ಹೇಳಿ ತಾಯಿಯ ಬಿ ಪಿ ಹೆಚ್ಚಾಗಿ ಹೆಚ್ಚು ಹೆಚ್ಚು ರಕ್ತವನ್ನು ಇಲ್ಲಿ ಕಳಿಸೋಕ್ಕೆ ಸಾ ಶುರು ಮಾಡುತ್ತೆ. ಆದರೆ ಇಲ್ಲಿ ಅಪಾಯ ಇರೋದೇನಪ್ಪ ಅಂದರೆ ಗರ್ಭಕೋಶದ ಒಳಗಡೆ ಹೋಗುವಂಥ ರಕ್ತನಾಳಗಳಲ್ಲೇ ಅದು ಪ್ರೆಷರ್ ಅಥವಾ ಅಡೆತಡೆ ಜಾಸ್ತಿ ಇರುತ್ತೆ. ಸೊ ಇಂಥದನ್ನ ನಾವು ಗುರುತಿಸಿದ ಮೇಲೆ ಪ್ರತಿ ನಾಲ್ಕು ವಾರಕ್ಕೆ ಮತ್ತೆ ಇದು ಎಷ್ಟಿದೆ ಅಂತ ಹೇಳಿ ನಾವು ನೋಡುವಾಗ ಡಾಪ್ಲರ್ ಸ್ಕ್ಯಾನ್ ಅಂತ ಹೇಳಿ ಮಾಡ್ತೀವಿ. ಅದು ಡಾಪ್ಲರ್ ಸ್ಕ್ಯಾನಲ್ಲಿ ನೋಡುವಂಥದ್ದು ತಾಯಿಯ ದೇಹದಿಂದ ಗರ್ಭಕೋಶಕ್ಕೆ ಹೋಗುವಂಥ ರಕ್ತ ಎಷ್ಟಿದೆ, ಗರ್ಭಕೋಶದ ಪ್ಲಾಸೆಂಟಾನಲ್ಲಿ ರಕ್ತ ಎಷ್ಟು ಸಂಚಾರ ಇದೆ, ಅಲ್ಲಿಂದ ಮಗುವಿನ ಲಿವರ್ ತನಕ ಮತ್ತು ಮೆದುಳಲ್ಲಿ ಎಷ್ಟು ರಕ್ತ ಹೋಗ್ತಾ ಇದೆ ಅನ್ನೋದನ್ನ ನೋಡೋದನ್ನ ನಾವು ಡಾಪ್ಲರ್ ಸ್ಟಡಿ ಅಂತ ಹೇಳ್ತೀವಿ. ಇದು ನಾಲ್ಕು ಹಂತಗಳಲ್ಲಿ ಅಂದರೆ ಏಳನೇ ತಿಂಗಳ ಕಡಿಮೆ ತುಂಬಿದ ಮೇಲೆ ಹೆಣ್ಮಕ್ಳಿಗೆ ಸಾಧಾರಣವಾಗಿ ನಾಲ್ಕರಿಂದ ಐದರಿಂದ ಆರು ದಿವಸಗಳ ಅಂತರದಲ್ಲಿ ನಾವು ಮಾಡಬೇಕಾಗತ್ತೆ. ಮಗುವಿನ ಆ ಒಂದು ಓಡಾಟ ಹೇಗಿದೆ, ಚಟುವಟಿಕೆ ಹೇಗಿದೆ ಅಂತ ತಾಯಿ ಕೂಡ ಗಮನಿಸ್ಕೋಬೇಕು. ಹಾಗೇನೆ ಈ ಸ್ಕ್ಯಾನಲ್ಲಿ ಕೂಡ ಈ ಡಾಪ್ಲರ್ನ ನಾವು ನೋಡ್ತಾ ಇರಬೇಕು. ತುಂಬ ಜನ ಹೆಣ್ಮಕ್ಳಿಗೆ ಬಿ ಪಿ ಇರೋರಿಗೆ ಈ ಒಂದು ರಿವರ್ಸಲ್ ಆಫ್ the flow ಅಂತ ಹೇಳ್ತೀವಿ. ಅಂದರೆ ತಾಯಿಗಿಂದ ಮಗುವಿಗೆ ಹೋಗ್ಬೇಕಾದ ರಕ್ತ ಹೋಗ್ದಂಗೆ ಮಗುವಿನಿಂದನೇ ಹೆಚ್ಚು ರಕ್ತ ತಾಯಿಯ ಕಡೆ ಅಂದರೆ ಪ್ಲಾಸೆಂಟಾ ಕಡೆ ಹೋಗ್ತಾ ಇರುತ್ತೆ. ಹಾಗಿದ್ದಾಗ ಮಗುವಿನ ಮೆದುಳಿಗೆ ಅಪಾಯ ಆಗೋದ್ರಿಂದ ಸೂಕ್ತ ವೈದ್ಯಕೀಯ ಚಿಕಿತ್ಸೆಯೊಡನೆ ಎರಡು ಅಥವಾ ಮೂರು ದಿನದಲ್ಲಿ ಆ ಮಗುವನ್ನು ನಾವು ಆಪರೇಷನ್ ಮೂಲಕ ಹೊರ ತೆಗೆದು ಅದನ್ನು ಎನ್ I C ಯುನಲ್ಲಿ ಅಂದರೆ ಅದು ಪೆಟ್ಟಿಗೆಯಲ್ಲಿಟ್ಟು ಪ್ರಿಮೆಚೂರ್ ಕೇರ್ನ ಕೊಡಬೇಕಾಗತ್ತೆ. ಆ ಮಕ್ಕಳು ಹೊರಗಡೆ ಬಂದಾಗ ಚೆನ್ನಾಗೇ ಇರ್ತಾರೆ, ಬಟ್ ಒಳಗಡೆ ಇರುವಾಗ ಅವರಿಗೆ ರಿವರ್ಸಲ್ ಆಫ್ the flow ಇರೋದ್ರಿಂದ ಅಪಾಯ ಇರುತ್ತೆ, ಮಗುವಿನ ಜೀವ ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇಂತಹ ಹೆಣ್ಮಕ್ಳಿಗೆ ನಾಲ್ಕು ಐದು ದಿವಸಕ್ಕೆ Doppler study, Doppler flow study ಅಂತ ಹೇಳಿ ನಾವು ಮಾಡ್ಕೋತಾ ಇರ್ತೀವಿ. ಇನ್ನೊಂದು ಅಂಶ ಅಂದರೆ ನೀರು, ಮಗುವಿನ ಸುತ್ತ ಇರುವಂಥ ನೀರು. ಇದು ಸಾಧಾರಣವಾಗಿ ಮೂವತ್ತೆರಡನೇ ವಾರಕ್ಕೆ ಒಂದು ಒಂದು ಕಾಲು ಲೀಟ್ರು ಅಂದರೆ ಮ್ಯಾಕ್ಸಿಮಮ್ ಇರುವಂಥದ್ದು. ಅವಾಗ ಅಲ್ಲಿಂದ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಕೊನೆಗೆ ಹೆರಿಗೆ ಆಗುವಾಗ ನಮಗೆ ಆರುನೂರು ಎಮ್ ಎಲ್ ಏಳ್ನೂರು ಎಮ್ ಎಲ್ ಆದರೂ ಇರಬೇಕು. ಇದನ್ನು ಎ ಎಫ್ ಐ ಅಂತ ಒಂದು ಅಂಶದಿಂದ ನಾವು ಅದನ್ನು ಅಳತೆ ಮಾಡ್ತೀವಿ. ಈ ಎ ಎಫ್ ಐ ಅಂತಂದಾಗ ಅದು ನಮಗೆ ಎಂಟು ಒಂಬತ್ತು ಅಂದಾಗ ಸ್ವಲ್ಪ ಮಟ್ಟಿಗೆ ಕಡಿಮೆ, ಮತ್ತು ಗಮನ ಕೊಡಿ, ಇನ್ನೊಂದ್ಸಲ ಮಾಡಿ, ಸೂಕ್ತವಾದ ಆಹಾರಗಳನ್ನ, ಸೂಕ್ತವಾದಂಥ ಔಷಧಗಳನ್ನ ಕೊಡಿ, ಪ್ರೋಟೀನ್ ಇರುವಂಥ ಇನ್ಫ್ಯೂಷನ್ಸ್ನ ಹಾಕಿ ಅಂತ ಹೇಳಿ ಅದು ಸೂಚನೆ ಕೊಡುತ್ತೆ. ಹನ್ನೊಂದು ಹನ್ನೆರಡು ಹದಿಮೂರು ಅವಶ್ಯಕವಾಗಿರುವಂತಹ ಲೆವೆಲ್ ತುಂಬ ಚೆನ್ನಾಗಿದೆ ಅಂತ ಹೇಳಿ, ಹದಿನೆಂಟು ದಾಟಿದಾಗ ಸ್ವಲ್ಪ ಹೆಣ್ಮಗಳಿಗೆ ತೊಂದರೆ ಅಂದರೆ ಜಾಸ್ತಿ ಭಾರ ಅನ್ನಿಸ್ಬೋದು. ಕೆಲವು ಹೆಣ್ಮಕ್ಳಿಗೆ ಇಪ್ಪತ್ತೈದು ಇಪ್ಪತ್ತಾರರ ತನಕ ಇರುತ್ತೆ. ಇದು ಸಾಧಾರಣ ಕಂಡುಬರುವಂಥದ್ದು ಮಲ್ಟಿಪಲ್ ಪ್ರೆಗ್ನೆನ್ಸಿ ಅಂದರೆ ಟ್ವಿನ್ ಪ್ರೆಗ್ನೆನ್ಸಿ ಇದ್ದಾಗ ಹೆಚ್ಚು ರಕ್ತ ಅಂದರೆ ಹೆಚ್ಚು ನೀರು, ಮಗುವಿನ ಸುತ್ತ ನೀರಿರಬಹುದು. ಮತ್ತು ಡಯಾಬಿಟಿಸ್ ಇರುವಂಥ ಹೆಣ್ಮಕ್ಳಿಗೆ ನಾವು ಪ್ರತಿ ಸಲನೂ ಶುಗರ್ ಎಷ್ಟಿದೆ ಎಷ್ಟಿದೆ ಅಂತ ಪರೀಕ್ಷೆ ಮಾಡ್ತೀವಿ. ಆದರೆ ಕೆಲವು ಸಲ ನಾವು ಶುಗರ್ ಪರೀಕ್ಷೆ ಮಾಡುವಾಗ ಒಂದು ಆರ್ ಬಿ ಎಸ್ ಅಂತ ಮಾಡುವಾಗ ಅದು ಶುಗರ್ ನಾರ್ಮಲ್ಲೇ ಇದ್ರೂ ಕೂಡ ಈ ಒಂದು ಸೂಚನೆಯಿಂದ ಅಂದರೆ ನೀರು ತುಂಬ ಜಾಸ್ತಿ ತುಂಬಿದೆ ಮಗುವಿನ ಸುತ್ತ ಅನ್ನುವಾಗ ತಾಯಿಗೆ ಎಲ್ಲೋ ಒಂದು ಮೂಲದಲ್ಲಿ ಯಾವುದೋ ಒಂದ್ಸಲ ರಕ್ತದಲ್ಲಿ ಇರುವಂಥ ಸಕ್ಕರೆ ಅಂಶ ಜಾಸ್ತಿ ಆಗಿರಬಹುದು ಅನ್ನೋ ಸೂಚನೆ ಕೊಡುತ್ತೆ. ಹಾಗಾಗಿ ಆ ಹೆಣ್ಮಕ್ಳಿಗೂ ಪದೇ ಪದೇ ನಾವು ಸ್ಕ್ಯಾನ್ ಮಾಡಬೇಕು, ಮಗುವಿನ ಸುತ್ತ ಏನಾದ್ರು ಇದೆಯಾ ತೊಂದರೆ ಇದೆ ಅಂತ ನೋಡಬೇಕು. ಈ ಥರ ಇರೋದಕ್ಕೆ ಅಕಸ್ಮಾತ್ ಶುಗರ್ ಇಲ್ಲ ಅನ್ನೋರಿಗೆ ಕೆಲವು ಸಲ ಮಗುವಿನ ಗಂಟಲಿನಲ್ಲಿ ಅಂದರೆ ಅನ್ನನಾಳದಲ್ಲಿ ಯಾವುದಾದ್ರೂ ಅಡೆತಡೆ ಇರಬಹುದಾ ಅನ್ನೋಂಥ ಒಂದು ಅನುಮಾನ ನಮಗೆ ಬರುತ್ತೆ. ಇದನ್ನ ಸೀರಿಯಲ್ ಸ್ಕ್ಯಾನಲ್ಲಿ ಎಲ್ಲ ಆಗಿರುತ್ತೆ, ಅದನ್ನ ನೋಡಿರ್ತೀವಿ, ಆದರೂ ಇನ್ನೊಂದ್ಸಲ ಮತ್ತೊಂದ್ಸಲ ನೋಡ್ಬೇಕಾಗತ್ತೆ. ಹಾಗೆ ಅನ್ನನಾಳದಲ್ಲಿ ಏನೋ ಅಡೆತಡೆ ಇದ್ರೆ ಮಗು ಹುಟ್ಟಿದ ತಕ್ಷಣವೇ ಅದನ್ನ ಆಪರೇಷನ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಅನ್ನನಾಳದ ಮೂಲಕನೇ ಮಗುವಿಗೆ ಆಹಾರ ಹೋಗ್ಬೇಕಾಗತ್ತೆ. ಅಲ್ಲೇ ಅಡೆತಡೆ ಇದ್ರೆ ಮಗುವಿಗೆ ತಕ್ಷಣ ಅದಕ್ಕೆ ಹುಟ್ಟಿದ ತಕ್ಷಣ ಕೂಡಲೇನೆ ಆಹಾರ ಹೋಗಕ್ ಮುಂಚೆನೆ ಅದಕ್ಕೆ ಆಪರೇಷನ್ ಮಾಡ್ಬೇಕಾಗತ್ತೆ. ಸೊ ಈ ಅಂಶನ ನಾವು ತಿಳ್ಕೊಂಡಾಗ ಮಗುನ ಸಾಧಾರಣವಾಗಿ ಎಲ್ಲೋ ನಾರ್ಮಲ್ ಆಗಾಗ್ಲಿ ಇನ್ನೊಂದ್ಸಲ ಆಮೇಲೆ ನಾವು ಮಗುನ ಹೈಯರ್ ಸೆಂಟರ್ ಕರ್ಕೊಂಡು ಹೋಗ್ತೀವಿ ಅನ್ನಕ್ಕಿಂತನೂ ತಾಯಿಯ ಗರ್ಭದಲ್ಲಿ ಇರುವಾಗ್ಲೇನೆ ಗರ್ಭಿಣಿಯನ್ನೇ ಹೈಯರ್ ಸೆಂಟ್ರಲ್ಲಿ ಆ ಒಂದು ಅವಶ್ಯ ಇರುವಂಥ ಸರ್ಜರಿ ಮಾಡಲಿಕ್ಕೆ ಅಗತ್ಯ ಇರುವಂಥ ಎಲ್ಲ ಪರಿಕರಗಳನ್ನು ಮತ್ತು ವೈದ್ಯರನ್ನು ಒಳಗೊಂಡಿರುವಂತಹ ಸೆಂಟರಲ್ಲಿ ಅವರು ಹೆರಿಗೆ ಮಾಡಿಕೊಂಡು ಇಮಿಡಿಯೇಟ್ಲಿ ಮಗುವಿಗೆ ಆಪರೇಷನ್ ಮಾಡೋದು ಮಗುವನ್ನ ಉಳಿಸ್ದಂಗಾಗುತ್ತೆ. ಅದು ಮಗುವಿನ ಮುಂದಿನ ತೊಂದರೆ ಯಾವುದೂ ಇಲ್ಲದ ಹಾಗೆ, ಅಂದ್ರೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲದ ಹಾಗೆ ನಾವು ಅದನ್ನ ಮಗುವಿನ ಸಾ ಕಾಪಾಡ್ಕೋಬಹುದು. ಮಗು ಹುಟ್ಟಿದ ತಕ್ಷಣ ಆಪರೇಷನ್ ಅನ್ನೋದು ಬಿಟ್ರೆ ಹೆಚ್ಚಿನ ಅನ ಅನಾನುಕೂಲತೆ ಅದಕ್ಕೆ ಆರೋಗ್ಯದಲ್ಲಿ ಇರೋದಿಲ್ಲ. ಸೊ ಇದನ್ನ ಬೇರೆ ಕಡೆ ಡೆಲ ಡೆಲಿವರಿ ಮಾಡಿಕೊಂಡು ಎರಡು ಗಂಟೆ ಕಾಲ ಮೂರು ಗಂಟೆ ಕಾಲ ಅದನ್ನ ನಾವು ಕರ್ಕೊಂಡು ಹೋಗ್ತೀವಿ ಅನ್ನುವಾಗ ಮಾರ್ಗ ಮಧ್ಯದಲ್ಲಿ ಏನಾದ್ರು ಸಮಸ್ಯೆ ಆಗೋದ್ರಿಂದ ಅಂತ ಹೆಣ್ಮಕ್ಳಿಗೆ ಎಲ್ಲಿ ಡೆಲಿವರಿ ಮಾಡ್ಕೋಬೇಕು, ಮಗುವಿನ ಆರೋಗ್ಯಕ್ಕೆ ಯಾವುದು ಸೂಕ್ತ ಅಂತ ಹೇಳಿ ನಾವು ಮೊದಲೇ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ವಿಶೇಷ ಸಂದರ್ಭದಲ್ಲಿ ಅಂದ್ರೆ ನೀರು ಜಾಸ್ತಿ ಇರುವಾಗ ಈ ರೀತಿ ನೋಡ್ಕೋಬೇಕು. ನೀರು ಕಡಿಮೆ ಆದಾಗ ಪ್ರತಿ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ರಕ್ತ ಸಂಚಾರ ಚೆನ್ನಾಗಿದೆ ಅನ್ನೋ ತನಕ ನಾವು ಅದನ್ನ ಕಾಪಾಡ್ಕೋಬಹುದು. ಯಾವಾಗ ರಕ್ತ ಸಂಚಾರ ಸ್ವಲ್ಪ ಕಡಿಮೆ ಅಂತ ನಮಗೆ ಸ್ಕ್ಯಾನಲ್ಲಿ ಬರುತ್ತೋ ಅವಾಗ ಇಮಿಡಿಯೇಟ್ಲಿ ನಾವು ಮಗುನ ಹೊರಗಡೆ ತೆಗೆದು ಅದನ್ನ ಬಾಕ್ಸಲ್ಲಿ ಇಟ್ಟು ನಾವು ಕಾಪಾಡಬೇಕಾಗತ್ತೆ. ಸೊ ಈ ರೀತಿಯ ಸಂದರ್ಭಗಳನ್ನ ಮಗು ಕಳ್ಕೊಳ್ಳುವಂತ ಹೆಚ್ಚಾಗಿತ್ತು. ಆದರೆ ಈ ಅಯಾನ್ ಡೊನಾಲ್ಡ್ ಅವರ ಈ ಒಂದು ಆವಿಷ್ಕಾರದಿಂದ ಆ ಎಂಥ ಎಲ್ಲ ಮಕ್ಕಳನ್ನು ನಾವು ಉಳಿಸ್ಕೊಳ್ಳುವಂಥ ಸೈಂಟಿಫಿಕ್ ಹಂತಕ್ಕೆ, ಆ ಯುಗಕ್ಕೆ ನಾವು ತಲುಪಿದ್ದೀವಿ. ಅದಕ್ಕೆ ಈ ನಮ್ಮ ಪೂರ್ವಸೂರಿಗಳು ಅಂದ್ರೆ ಎಷ್ಟು ಕೆಲಸ ಮಾಡಿರ್ಬೋದು, ಯಾವ್ಯಾವ್ದನ್ನ ಹೇಗೆ ನಾವು ಅಪ್ಲೈ ಮಾಡ್ಬೋದು, ಸೈನ್ಸ್ಗೆ ಹೆಂಗೆ ಅನುಕೂಲ ಆಗುತ್ತೆ, ಮಾನವ ಜನಾಂಗಕ್ಕೆ ಹೆಂಗೆ ಅನುಕೂಲ ಆಗುತ್ತೆ ಅನ್ನುವ ದಿಟ್ಟಿ ದಿಟ್ಟಿನಲ್ಲಿ ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ. ಅವರಿಗೊಂದು ದೊಡ್ಡ ಸಲಾಮ್ ಹೇಳ್ತಾ, ಮತ್ತೆ ಏನಾದ್ರು ಅನುಮಾನ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.